Hi friends, VK Kannada Vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಈ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸೊ ಇದು ಬಂದುಬಿಟ್ಟು ನಾನು ದೀಪಾವಳಿಯಲ್ಲಿ ಆಫರ್ ಇರಬೇಕಾದ್ರೆ ನಾನಿದು ನಮ್ಮ ಮನೆ ಪಕ್ಕದಲ್ಲಿರುವಂಥ ಹರ್ಷದಲ್ಲಿ ನಾನು ಇದನ್ನು ಬೈ ಮಾಡಿರುವಂಥದ್ದು. ಸೊ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಸೊ ಇದು ಬಂದುಬಿಟ್ಟು ಬಿರಿಯಾನಿ ಪಾಟ್ ಇದು. ಹಾಗೆಯೇ ನಾವು ಸಾರು ಕೂಡ ಇದರಲ್ಲಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೂಡ ಮಾಡ್ಕೊಳ್ಬೋದು. ಹಾಗೆಯೇ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆಯೇ ಇದಕ್ಕೆ ಈ ಒಂದು ಮುಚ್ಚಲಿಕ್ಕೆ ಆ ಒಂದು ಗ್ಲಾಸಿನ ಒಂದು ಮುಚ್ಚಳವನ್ನು ಕೂಡ ಕೊಟ್ಟಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ. ಸೊ ಇದು ನೋಡ್ಬೋದು ನೀವು, ತುಂಬಾ ಅಗಲವಾಗಿ ಅದೇ ಸ್ಟೈನ್ಲೆಸ್ ಸ್ಟೀಲಲ್ಲಿ ಕೂಡ ಇದು ಬಂದಿರುತ್ತೆ. ಹಾಗೆಯೇ ಇದು ಬಂದುಬಿಟ್ಟು ಕುಕ್ಕರು. ಇದು ನಾನು 12 ಲೀಟ್ರಿನ ಕುಕ್ಕರ್ ಒಂದು ಬೇಕಾಗಿತ್ತು. ಸೊ ಮುಂಚೆ ನನ್ನ ಹತ್ರ 12 ಲೀಟ್ರ್ ಇತ್ತು. ನಾನು ತಗೊಂಡದ್ದು ಒಂದು 6-7 ವರ್ಷವೇ ಆಯಿತು. ತುಂಬ ಹಳೇದಾಗಿರೋದ್ರಿಂದ ಇದೊಂದು ಹೊಸದಾಗಿ ನಾನು ಪರ್ಚೇಸ್ ಮಾಡಿದೆ. ಹಾಗೆ ಇದು ಆಫರಲ್ಲಿ ಕೂಡ ಇದು ಸ್ವಲ್ಪ ಕಡಿಮೆಗೆ ಸಿಕ್ತಂತಲೇ ಹೇಳ್ಬೋದು. ಹಾಗೆಯೇ ಇದು ಬಂದುಬಿಟ್ಟು ನಾನು ಆನ್ಲೈನಲ್ಲಿ ಕೂಡ ಫ್ಲಿಪ್ಕಾರ್ಟಲ್ಲಿ ಕೂಡ ನೋಡಿದ್ದೆ. ಸೈಜಲ್ಲಿ ಕರೆಕ್ಟ್ ಅದೇ ಸೇಮ್ ಸೈಜು, ಆದರೆ ಒಂದು ಪ್ರೈಸಲ್ಲಿ ಅಷ್ಟೊಂದು ಏನು ವ್ಯತ್ಯಾಸ ಇರಲಿಲ್ಲ. ಸೊ ಹಾಗಾಗಿ ನಾನು ಇಲ್ಲೇ ನಿಯರ್ ಬೈನೇ ಇದನ್ನು ಬೈ ಮಾಡಿದ್ದೇನೆ. ಹಾಗೆಯೇ ಇದು ಬಂದುಬಿಟ್ಟು ಪ್ರೆಸ್ಟೀಜ್ ಕುಕ್ಕರ್, ಇದು 12 ಲೀಟ್ರಿದ್ದು. ಹಾಗೆಯೇ ನನಗೆ ಸ್ವಲ್ಪ ಜಾಸ್ತಿ ರೈಸೆಲ್ಲ ಮಾಡ್ಕೊಳ್ಳೋದಾದರೆ ಇದು ಬೇಕಾಗತ್ತೆ ಅಂತೇಳಿ ಇದನ್ನು ಬೈ ಮಾಡಿದೆ. ಅದಾದ ನಂತರ ಮೀಶೋದಲ್ಲಿ ಒಂದು ಲಂಚ್ ಬಾಕ್ಸನ್ನು ಕೂಡ ನಾನು ತರಿಸಿದೆ. ಸೊ ಇದು ಬಂದುಬಿಟ್ಟು ಈ ಕಿಡ್ಸಿಗೆಲ್ಲ ಆದರೆ ತುಂಬ ಚೆನ್ನಾಗಾಗುತ್ತೆ. ಇದು ನಂಗೆ ನೋಡಬೇಕಾದ್ರೆ ತುಂಬಾ ದೊಡ್ಡದಾಗಿ ಕಾಣಿಸ್ತಾ ಇತ್ತು, ಹಾಗಾಗಿ ನಾನು ತರಿಸಿದೆ. ಆದರೆ ತರಿಸಿದ ನಂತರ ಗೊತ್ತಾಯಿತು ಇದು ದೊಡ್ಡ ಮಕ್ಕಳಿಗೆಲ್ಲ ಇದು ಫುಡ್ ಹಾಕಲಿಕ್ಕೆ ಆಗಲ್ಲ ಅಂತ. ನಿಮ್ಮ ಮನೇಲಿ ಏನಾದರೂ ಚಿಕ್ಕ ಮಕ್ಕಳೆಲ್ಲ ಇದ್ದರೆ ಈ ಒಂದು ಲಂಚ್ ಬಾಕ್ಸನ್ನು ನೀವು ಬೈ ಮಾಡ್ಬೋದು. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಹಾಗೆಯೇ ಇದು ಸ್ಟೈನ್ಲೆಸ್ ಸ್ಟೀಲ್ ಆಗಿರೋದ್ರಿಂದ ಇದರಲ್ಲಿ ಬಿಸಿಯಾದ ಫುಡ್ ಹಾಕಿದರೂ ಕೂಡ ಏನು ಮಕ್ಕಳಿಗೆ ಏನು ತೊಂದರೆ ಆಗಲ್ಲ. ಹಾಗೆಯೇ ಇದು ಸ್ಟೀಲ್ ಆಗಿರೋದ್ರಿಂದ ಇದರಲ್ಲಿ ನಾವು ಬಿಸಿ ಫುಡ್ಡನ್ನು ಕೂಡ ಹಾಕಿ ಕೊಡ್ಬೋದು. ಇದಕ್ಕೆ 3 ಪೋರ್ಷನ್ ಕೊಟ್ಟಿದ್ದಾರೆ. ಹಾಗೆಯೇ ಬ್ಯಾಕ್ ಸೈಡ್ ಕೂಡ ನೀವು ನೋಡ್ಬೋದು. ಹಾಗೆಯೇ ತುಂಬ ಚೆನ್ನಾಗಿದೆ. ಹಾಗೆಯೇ ನಾನು ಇದೊಂದು ಚಿಕನ್ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಇದು ಮಸಾಲ ಕಬಾಬನ್ನು ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು ಕೊತ್ತಂಬರಿ, ಜೀರಿಗೆ, ಸ್ವಲ್ಪ ಒಣಮೆಣಸು, ಬೆಳ್ಳುಳ್ಳಿ, ಕಾಳುಮೆಣಸು ಹಾಕಿ ನಾನು ಪೌಡ್ರ್ ಮಾಡಿ ತಗೊಂಡು ನಂತರ ಅದಕ್ಕೆ ಎಗ್ಗು, ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನೆಲ್ಲ ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಲಿಂಬೆ ರಸ, ಹಾಗೆಯೇ ಚಿಕನ್ 65 ಮಸಾಲೆ ಪೌಡ್ರನ್ನು ಕೂಡ ನಾನು ಇದಕ್ಕೆ ಸೇರಿಸ್ಕೊಂಡಿದ್ದೇನೆ. ಹಾಗೆಯೇ ಇದು ಡೀಪ್ ಫ್ರೈ ಮಾಡಿಕೊಂಡ್ರೆ ತುಂಬ ಸ್ನ್ಯಾಕ್ಸಿಗೆ ತುಂಬಾ ಚೆನ್ನಾಗಾಗುತ್ತೆ. ಸೊ ಇದು ಆಗಿತ್ತು ನನ್ನ ಒಂದು ಸಿಂಪಲ್ ಆದ ಚಿಕ್ಕದಾದ ಲಾಗ್. ಈ ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ.